ಇನ್ನು ಈ ದರೋಡೆಕೋರರ ಗುಂಪು ಮಂಗಳೂರು ಪೊಲೀಸರಿಗೆ ಭಾರಿ ಶಾಕ್ ಕೊಡ್ತಾ ಇದೆ. ಯಾಕಂದ್ರೆ ಈ ಆರೋಪಿಗಳು ಯಾವ ಕಡೆಗೆ ಪರಾರಿಯಾದ್ರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈವರೆಗೂ ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಉತ್ತರನೇ ಸಿಗ್ತಾ ಇಲ್ಲ. ಕರ್ನಾಟಕ ಕೇರಳ ಹೆದ್ದಾರಿಯಲ್ಲಿ ಸಿ ಸಿ ಟಿವಿಗಳನ್ನು ಇದೀಗ ಪೊಲೀಸರು ತಡಕಾಡಿದ್ದಾರೆ. ಸಿ ಸಿ ಟಿವಿ ಫುಟೇಜ್ಗಳನ್ನು ತಡಕಾಡಿ ನೋಡಿದಾಗ ಪೊಲೀಸರಿಗೆ ಒಂದು ಕ್ಷಣ ಶಾಕ್ ಆಗಿದೆ. ಪೊಲೀಸರ ತನಿಖೆ ಹಾದಿ ತಪ್ಪಿಸೋದಕ್ಕೆ ಅಂತ ಖದೀಮರು ಖತರ್ನಾಕ್ ಐಡಿಯಾ ಮಾಡಿದ್ದಾರೆ. ಅಂದರೆ ನಾವು ಕಾರ್ ತೆಗೆದುಕೊಂಡು ಅದೇ ಕಾರನ್ನು ತೆಗೆದುಕೊಂಡು ಏನಾದರೂ ಎಸ್ಕೇಪ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕಿ ಬೀಳ್ತೀವಿ ನಾವು ಅಂತ ಈ ಖದೀಮರು ತಪ್ಪಿಸ್ಕೊಂಡು ಹೋಗೋದಕ್ಕೂ ಕೂಡ ಪ್ಲಾನ್ ಮಾಡಿದ್ರಂತೆ. ಕರ್ನಾಟಕ ಕೇರಳ ರಾಷ್ಟ್ರೀಯ ಹೆದ್ದಾರಿ ಬಿಟ್ಟು ಈ ಹಳ್ಳಿಗಾಡಿನಲ್ಲಿ ಏನು ಬರುತ್ತಲ್ಲ ರಸ್ತೆಗಳು, ಆ ಒಂದು ರಸ್ತೆಯಲ್ಲಿ ಈ ಕಳ್ಳರು ಪ್ರಯಾಣ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಅಂದರೆ ಹೆದ್ದಾರಿಯಲ್ಲಿ ನಾವು ಹೋಗಿದ್ದೆ ಆದರೆ ಆಗ ಸಹಜವಾಗಿ ಆ ಟೋಲ್ಗಳಲ್ಲಿ ಇರುವಂತಹ ಸಿ ಸಿ ಟಿ ವಿಯಲ್ಲಿ ನಾವು ಸೆರೆ ಸಿಗ್ತೀವಿ. ಇದೇ ಕಾರಣಕ್ಕಾಗಿ ಹಳ್ಳಿ ಮಾರ್ಗವಾಗಿ ಹೋಗೋಣ ಅಂತ ಈ ಕಳ್ಳರು, ದರೋಡೆಕೋರರು ಹಳ್ಳಿ ಆ ರಸ್ತೆಗಳ ಮಾರ್ಗವಾಗಿ ಇವರು ಪ್ರಯಾಣ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಕೇರಳದ ಹೊಸಂಗಡಿ ಬಳಿಯಲ್ಲಿ ಎಡಕ್ಕೆ ತಿರುಗಿ ತೆರಳಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಕಾಸರಗೋಡು ಭಾಗಕ್ಕೆ ತೆರಳದೆ ಹೊಸಂಗಡಿ ಜಂಕ್ಷನ್ ಬಳಿಯಲ್ಲಿ ಲೆಫ್ಟ್ ಟರ್ನ್ ತೆಗೆದುಕೊಂಡ್ರು ಅನ್ನೋ ಮಾಹಿತಿಗಳು ಅಧಿಕಾರಿಗಳಿಗೆ ಲಭ್ಯವಾಗಿದೆ. ಹೊಸಂಗಡಿ ಮೂಲಕ ಸುಳ್ಯ ಮಡಿಕೇರಿ ಮಾರ್ಗವಾಗಿ ತೆರಳಿರಬಹುದು ಅನ್ನುವಂತಹ ಒಂದು ಅನುಮಾನ ಕೂಡ ಕಾಡ್ತಾ ಇದೆ. ಇಷ್ಟೇ ಅಲ್ಲದೆ ಹೊಸಂಗಡಿ ಪೆರ್ಲಾ ಮಾರ್ಗವಾಗಿ ಮತ್ತೆ ಕಾಸರಗೋಡಿಗೆ ತೆರಳಿರುವಂತಹ ಶಂಕೆ ಅಧಿಕಾರಿಗಳನ್ನ ಕಾಡ್ತಾ ಇದೆ. ಮಂಗಳೂರು ಭಾಗದಿಂದಲೇ ಬ್ಯಾಂಕ್ ದರೋಡೆಗೆ ಈ ತಂಡ ಬಂದಿತ್ತು ಅನ್ನುವಂತಹ ಮಾಹಿತಿಗಳು ಕೂಡ ಒಂದು ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಅಂದರೆ ನಾವು ಹೊರಗಡೆಯಿಂದ ಬಂದಿರುವಂಥದ್ದು ಮತ್ತೊಂದು ಮಗದೊಂದು ಇಲ್ಲ, ಇವರು ಮಂಗಳೂರು ಭಾಗದಿಂದಲೇ ಅದೇ ಒಂದು ಭಾಗದ ದರೋಡೆಕೋರರು ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಮಂಗಳೂರಿನ ಕಲ್ಲಾಪು ಬಳಿ ನಿನ್ನೆ ಬೆಳಗ್ಗೆ ಹನ್ನೊಂದು ಮೂವತ್ತರ ಹೊತ್ತಿಗೆ ಪಾಸ್ ಕೂಡ ಆಗಿತ್ತು ಈ ಕಾರು. ಹೆದ್ದಾರಿ ಮೂಲಕವೇ ಸಂಚಾರ ಮಾಡಿ ಕೆ ಸಿ ರೋಡ್ಗೆ ಆಗಂತುಕರು ತಲುಪಿದ್ರು. ಅದಾದ ನಂತರ ಬಂದು ಬ್ಯಾಂಕ್ ದರೋಡೆ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಈ ದರೋಡೆ ಮಾಡಿದಂತಹ ದರೋಡೆಕೋರರು ಎಲ್ಲಿ ಮಂಗಮಾಯ ಆದ್ರು ಅನ್ನುವಂತಹ ಒಂದು ಪ್ರಶ್ನೆ, ಅದೇ ರೀತಿಯಾಗಿ ತನಿಖಾಧಿಕಾರಿಗಳಿಗೆ ದಿಕ್ಕು ತಪ್ಪಿಸೋದಕ್ಕೆ ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ರು ಅನ್ನುವಂತಹ ಒಂದು ಪ್ರಶ್ನೆ ಸಹಜವಾಗಿ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಇವರು ರಾಬರಿ ಮಾಡೋದಕ್ಕೆ ಅದೇ ರೀತಿಯಾಗಿ ಎಸ್ಕೇಪ್ ಆಗೋದಕ್ಕೆ ಏನೆಲ್ಲ ಮಾರ್ಗಗಳನ್ನು ಅನುಸರಿಸಿದ್ರು, ತನಿಖೆ ಎಲ್ಲಿಗೆ ಬಂದು ತಲುಪ್ತು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಆ ನಿಜಕ್ಕೂ ಸಂತೋಷ್, ಈ ಘಟನೆ ಏನಿದೆ ಇದನ್ನು ನೋಡಿದ ಸಂದರ್ಭದಲ್ಲಿ ಇದೊಂದು ಪ್ರೀ ಪ್ಲಾನ್ಡ್ ದರೋಡೆ ಪ್ರಕರಣ ಅನ್ನುವಂತ ವಿಚಾರ ನಮ್ ಗಮನಕ್ಕೆ ಬರುತ್ತೆ. ಎಷ್ಟು ಸಲೀಸಾಗಿ ನಿನ್ನೆ ಚಿನ್ನವನ್ನ ಎಗರಿಸಿ ಅದನ್ನು ಕೂಡ ರಾಜ್ಯವನ್ನ ದಾಟಿ ಇನ್ನೊಂದು ರಾಜ್ಯಕ್ಕೆ ಅವರು ಪರಾರಿಯಾಗಿದ್ದಾರೆ ಅನ್ನುವಂಥದ್ದು. ಇಷ್ಟಾದ್ರೂ ಕೂಡ ಪೊಲೀಸರಿಗೆ ಈವರೆಗೆ ಯಾವುದೇ ರೀತಿಯ ಒಂದು ಸುಳಿವು ಸಿಕ್ಕಿಲ್ಲ. ದರೋಡೆಕೋರರದ್ದು ಫೇಕ್ ನಂಬರ್ ಪ್ಲೇಟ್ ಅನ್ನ ಅಳವಡಿಸಿದ್ರು. ಮತ್ತು ಸಾಮಾನ್ಯವಾಗಿ ಕೇರಳ ಭಾಗ ಅಂದ್ರೆ ಕರ್ನಾಟಕ ಭಾಗದಿಂದ ಕೇರಳಕ್ಕೆ ಹೋಗುವಂತ ಸಂದರ್ಭ ನಾವು ತಲಪಾಡಿ ಟೋಲ್ ಗೇಟ್ ಅನ್ನ ದಾಟಿ ಹೋಗ್ತಾರೆ ಎಲ್ಲರೂ ಕೂಡ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅವರು ಕೇರಳಕ್ಕೆ ಪ್ರಯಾಣವನ್ನ ಬೆಳೆಸಬಹುದು ಅನ್ನುವಂಥದ್ದು ಪೊಲೀಸರ ಒಂದು ಊಹೆ ಆಗಿತ್ತು. ಅದೇ ಆಧಾರದಲ್ಲಿ ತನಿಖೆ ಕೂಡ ಸಾಗ್ತಾ ಇತ್ತು. ಆದ್ರೆ ಎಲ್ಲಾ ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲಿಸುವ ಪರಿಶೀಲನೆ ಮಾಡುವಂತ ಹೊತ್ತಿನಲ್ಲಿ ಪೊಲೀಸರಿಗೆ ಒಂದು ರೀತಿ ಶಾಕ್ ಎದುರಾಗಿದೆ. ಈ ತಲಪಾಡಿ ಟೋಲ್ ಗೇಟ್ ಅನ್ನ ದಾಟಿದ ಬಳಿಕ ಹಂತಕರು ದರೋಡೆಕೋರರು ತಮ್ಮ ಒಂದು ರೂಟ್ ಮ್ಯಾಪ್ ಅನ್ನ ಬದಲು ಮಾಡಿದ್ದಾರೆ. ಹೊಸಂಗಡಿ ಅನ್ನುವಂತಹ ಒಂದು ಜಂಕ್ಷನ್ ನಲ್ಲಿ ಲೆಫ್ಟ್ ಗೆ ತೆಗೆದುಕೊಂಡು ಹೋಗಿದ್ದಾರೆ. ಇದು ಹಳ್ಳಿಗಾಡಿನ ಪ್ರದೇಶ. ಇಲ್ಲಿ ಸಾಮಾನ್ಯವಾಗಿ ಎಲ್ಲಾ ಭಾಗಗಳಲ್ಲೂ ಕೂಡ ಸಿಸಿ ಕ್ಯಾಮೆರಾ ಇರೋದಿಲ್ಲ ಮತ್ತು ಒಳ ರಸ್ತೆಗಳಲ್ಲೂ ಕೂಡ ಈ ದರೋಡೆಕೋರರು ಹೋಗಿರುವ ಸಾಧ್ಯತೆ ಇದೆ. ಹಾಗಾಗಿ ಈಗ ಪೊಲೀಸ್ ಇಲಾಖೆ ಒಂದು ರೀತಿಯ ಡೈಲಮದಲ್ಲಿದೆ. ಇವರು ಕೇರಳ ಭಾಗಕ್ಕೆ ಹೋಗಿದಾರಾ ಅಥವಾ ಸುಳ್ಯ ದಾಟಿ ಮಡಿಕೇರಿ ಕಡೆಗೆ ಏನಾದರೂ ಹೋಗಿದಾರಾ ಅಥವಾ ಮತ್ತೆ ಯೂ ಟರ್ನ್ ತೆಗೆದುಕೊಂಡು ಸುಳ್ಯ ಭಾಗದಿಂದಲೇ ಕೇರಳಕ್ಕೆ ಕಾಸರಗೋಡಿಗೆ ಏನಾದರೂ ಹೋಗಿದಾರಾ? ಈ ಆಯಾಮಗಳಲ್ಲೂ ಕೂಡ ಈಗ ತನಿಖೆ ನಡೀತಾ ಇದೆ. ಕೇವಲ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವಂತಹ ಸಿಸಿ ಕ್ಯಾಮೆರಾಗಳನ್ನ ಹೊರತುಪಡಿಸಿ ಈಗ ಹಳ್ಳಿಗಾಡಿನ ಪ್ರದೇಶ ಅಥವಾ ಈ ಏನು ಗ್ರಾಮ ಪಂಚಾಯತ್ ಗ್ರಾಮಗಳಿರುತ್ತೋ ಅಲ್ಲಿನ ಒಂದು ಸಿಸಿ ಕ್ಯಾಮೆರಾದ ಒಂದು ಮಾಹಿತಿಯನ್ನ ಕೂಡ ಅವರು ಪಡಿತಾ ಇದ್ದಾರೆ ಮತ್ತು ಅನೇಕರನ್ನ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಹಾಗಾಗಿ ಇದು ತನಿಖೆಯ ಹಾದಿಯನ್ನ ಬಹಳಷ್ಟು ಇನ್ನಷ್ಟು ವಿಳಂಬಗೊಳಿಸ್ತಾ ಇದೆ. ಮತ್ತು ಆ ದರೋಡೆಕೋರರ ಫೈನಲ್ ಡೆಸ್ಟಿನೇಷನ್ ಯಾವುದು, ಆ ಕಾರ್ ಹೋಗಿ ಎಲ್ಲಿ ನಿಂತಿದೆ, ಈ ಎಲ್ಲದರ ಬಗ್ಗೆ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಸದ್ಯ ಬಂದಿರುವ ಮಾಹಿತಿ ಪ್ರಕಾರ ಈ ಕಾರು ಮಂಗಳೂರು ಭಾಗದಿಂದಲೇ ಬಂದಿತ್ತು. ಇವರು ಫೇಕ್ ನಂಬರ್ ಪ್ಲೇಟ್ ಅನ್ನ ಮಂಗಳೂರು ಭಾಗದಲ್ಲಿ ಅಳವಡಿಸಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಅದು ಕಲ್ಲಾಪು ಅನ್ನುವಂಥ ಪ್ರದೇಶವನ್ನ ಮಂಗಳೂರಿಂದ ಬರುವಾಗ ದಾಟಿರುವಂತಹ ವಿಚಾರ ಕೂಡ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಎಲ್ಲವನ್ನ ಇಟ್ಕೊಂಡು ಈಗ ಪೊಲೀಸರು ಈ ಒಂದು ತನಿಖೆಯನ್ನು ತೀವ್ರಗೊಳಿಸಿದ್ದಾರೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.